ನಾನು ಜೈವಿಕವಾಗಿ ಜನಿಸಿಲ್ಲ ದೇವರು ನನ್ನನ್ನು ಕಳುಹಿಸಿದ್ದಾನೆ ಈ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನರೇಂದ್ರ ಮೋದಿ ಹೇಳಿಕೆಗೆ ರಾಹುಲ್ ಗಾಂಧಿ ಟೀಕೆ ಮಾಡಿದ್ದಾರೆ ಇದನ್ನು ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳಿದರೆ ಸಾಮಾನ್ಯ ವ್ಯಕ್ತಿ ಹೇಳಿದರೆ ಆತನನ್ನು ವೈದ್ಯರ ಬಳಿಗೆ ಒಯ್ಯಬೇಕಾಗಿತ್ತು ನೋಡಿ ಪ್ರಧಾನಿ ನರೇಂದ್ರ ಮೋದಿ ಈಗ ನಾನು ಜೈವಿಕವಾಗಿ ಜನಿಸಿಲ್ಲ ದೇವರೇ ನನ್ನ ಕಳುಹಿಸಿದ್ದು ಅಂತ ಹೇಳಿದ್ದಾರೆ ನನ್ನ ತಾಯಿ ಜೀವಂತವಾಗಿರುವವರೆಗೂ ನಾನು ಜೈವಿಕವಾಗಿ ಜನಿಸಿದ್ದೇನೆ ಎಂದು ನಾನು ನಂಬಿದ್ದೆ ನನ್ನ ತಾಯಿ ಮರಣ ಹೊಂದಿದ ಬಳಿಕ ನಾನು ನನ್ನ ಎಲ್ಲ ಅನುಭವಗಳನ್ನು ಜೊತೆಗೂಡಿಸಿ ನೋಡ್ತೇನೆ ನನ್ನನ್ನು ಪರಮಾತ್ಮನೇ ಕಳುಹಿಸಿದ್ದು ಎಂದು ನನಗೆ ಮನವರಿಕೆಯಾಗಿದೆ ಎಂದು ಖಾಸಗಿ ಸಂಸ್ಥೆಯೊಂದರ ಸಂದರ್ಶನದಲ್ಲಿ ಹೇಳಿಕೆಯನ್ನು ನರೇಂದ್ರ ಮೋದಿ ಕೊಟ್ಟಿದ್ದಾರೆ ಈ ಶಕ್ತಿ ನನಗೆ ಜೈವಿಕ ದೇಹದಿಂದ ಸಿಗುವುದಲ್ಲ ಈ ಶಕ್ತಿ ನನಗೆ ದೇವರಿಂದ ದಯಪಾಲಿಸಲಾಗಿದೆ ದೇವರು ತನ್ನ ಕೆಲಸವನ್ನು ತನ್ನ ಮೂಲಕ ಮಾಡಿಸುವುದಕ್ಕೆ ನನಗೆ ಶಕ್ತಿ ಸಾಮರ್ಥ್ಯ ಉದ್ದೇಶವನ್ನು ಪ್ರೇರಣೆಯನ್ನು ನೀಡಿದ್ದಾನೆ ಅಂತ ಹೇಳಿದ್ದಾರೆ ಇದಕ್ಕೆ ರಾಹುಲ್ ಗಾಂಧಿ ಟೀಕೆ ಮಾಡಿದ್ದಾರೆ मुझे परमात्मा ने भेजा है तो मैं कन्हैया से कहूंगा हाथ उड़ के कहूंगा कहीं नहीं यह बात तू बाहर मत कह दियो गलती से भी यह बात बाहर मत कह दियो मगर देश के प्रधानमंत्री चमचों के सामने इंटरव्यू में खुल के कहते हैं मैं बायोलॉजिकल नहीं हूं मैं बायोलॉजिकल नहीं हूं जैसे आप सब हिंदुस्तान के जन जंक, की जनता सारे सारे जीव जो बायोलॉजिकल है उनको नरेंद्र मोदी जी कहते हैं कि भैया आप सब बायोलॉजिकल हो मैं बायोलॉजिकल नहीं हूं मुझे परमात्मा ने ऊपर से भेजा है मिशन के लिए भेजा है अगर भैया सड़क पे आपको एक कोई कह दे तो आप उसे क्या कहोगे क्या कहोगे उसे कहोगे भैया माफ करो काम अपना करो हमें अपना काम करने दो और उनके चमचे क्या कहते हैं वाह वाह क्या बात बोली परमात्मा ने भेजा है कोविड के समय कहता है थाली बजा दो परमात्मा ने भेजा और कोविड के समय कहते हैं लाशों की ढेर पड़ी है गंगा में यहां पे यमुना पार हजारों लोग कि राहुल जी मैं बायोलॉजिकल नहीं हूं मुझे परमात्मा ने भेजा है ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ